Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲ ನೌಕರ ಬಂಧುಗಳ.
ಎಲ್ಲ ಕಾರ್ಮಿಕ ಬಂಧು ಭಗಿನಿಯರೇ, ಪಾಂಪ್ಲೆಟ್ ನೋಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಪುರ್ಸೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಯ ನೌಕರರು ಈ ರೀತಿ ಧರಣಿ ಕೂತ್ರೆ ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಿದ್ಯೋ, ಬದುಕಿದೆಯೋ, ಸತ್ತಿದೆಯೋ ಒಂದು ಅರ್ಥ ಆಗ್ತಿಲ್ಲ. ಇದು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಲವಾರು ಮನವಿ ಪತ್ರಗಳನ್ನು ನಗರಾಭಿವೃದ್ಧಿ ಸಚಿವರು, ಕಾರ್ಯದರ್ಶಿಗಳಿಗೆ, ನಗರಾಭಿವೃದ್ಧಿ ಇಲಾಖೆಯವರಿಗೆ ನೀಡಿದ್ರೂ ಸಹ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದು. ಹಂಗಾಗಿ ಎಂಟನೇ ತಾರೀಕಿನಿಂದ ನಾವು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ನೌಕರರು ಕೆಲಸ ಕಾರ್ಯಗಳನ್ನ ಸ್ಥಗಿತ ಮಾಡಿ ಸ್ಥಗಿತ ಮಾಡಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ನೌಕರರು ನ್ಯಾಯಬದ್ಧವಾದ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಹೊಸದಾಗಿ ಇಟ್ಟಿಲ್ಲ, ಅನೇಕ ವರ್ಷದಿಂದ ಹೇಳ್ಕೊಂತ ಬಂದಿದ್ದಾರೆ. ಮತ್ತೆ ಎಂಟನೇ ತಾರೀಕಿನಿಂದ ನಾವು ಧರಣಿ ಕೂಡ್ತೇವೆ ಅನ್ನಂತ ಮಾತು ಮುಂಚೆನೇ ಹೇಳಿದ್ದಾರೆ. ಹತ್ತು ಮಹಾನಗರ ಪಾಲಿಕೆ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದ ಎಷ್ಟು ಮಹಾನಗರ ಪಾಲಿಕೆಯ ನಾಗರಿಕರಿಗೆ ತೊಂದರೆ ಆಗುತ್ತೆ ಅನ್ನೋದು ಒಂದು, ಪೌರ ಕಾರ್ಮಿಕರಿಗೆ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸ್ತಿಲ್ಲ ಅನ್ನೋದು ಒಂದು. ನನ್ನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲಾ ಮಂತ್ರಿಗಳು ದೆಹಲಿಯಲ್ಲಿದ್ದಾರೆ. ನಾನು ಅವರು ಯಾರು ಮುಖ್ಯಮಂತ್ರಿ ಆಗಲಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಆದ್ರೆ ನಿಮಗೆ ಹಿಂದೆ ಮನವಿ ಕೊಟ್ಟು ಎಂಟನೇ ತಾರೀಕಿನಿಂದ ಮುಷ್ಕರವನ್ನು ಮಾಡ್ತೇವೆ ಅಂತ ಮುಂಚೆನೇ ಹೇಳಿದ್ರು ಕೂಡ ನಗರಾಭಿವೃದ್ಧಿ ಸಚಿವರು, ಆ ಕಾರ್ಯದರ್ಶಿಗಳು ಕರ್ತವ್ಯ ಇತ್ತು, ನಿಮ್ಮ ಪದಾಧಿಕಾರಿಗಳನ್ನ ಕರೆದು ಮಾತಾಡಬೇಕಾಗಿತ್ತು. ಅವ್ರಿಗೆ ಯಾವ ಆಡಳಿತದ ಪ್ರಶ್ನೆನೂ ಇಲ್ಲ. ನೌಕರಿಗೆ ಏನ್ ಬೇಕು ಏನ್ ಬೇಡ ಅದು ಗೊತ್ತಿಲ್ಲ. ಅವ್ರು ಕರೆದು ಮಾತಾಡಿಸ್ಬೇಕು ಅನ್ನೋಂಥ ಸೌಜನ್ಯ ಕೂಡ ಇಲ್ಲ. ಆದ್ರೆ ಎಲ್ಲರೂ ಡೆಲ್ಲಿ ಹೋಗಿ ಕೂತಿದಾರಲ್ಲ, ಇದು ತಿನ್ ತುಂಬಾ ನಾಚಿಕೆಗೇಡು. ಇಡೀ ಕರ್ನಾಟಕ ರಾಜ್ಯದ ಜನ ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದೆ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ.
ಕೇವಲ ಮುಷ್ಕರ ಕೂತಂತ ನೌಕರರು ಮಾತ್ರ ಅಲ್ಲ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಹೋರಾಟಗಳು ಮಾಡಬೇಕು ಅಂದಂತ ಸಂದರ್ಭ ಬಂದಾಗ ಸಂಬಂಧಪಟ್ಟ ಮಂತ್ರಿಗಳಿಗೆ ಕಚೇರಿಗೆ ಯಾರು ಮನವಿ ಕೊಟ್ಟಿರ್ತಾರೆ, ಇಷ್ಟನೇ ತಾರೀಕಿದ್ದ ನಾವು ಸ್ಟ್ರೈಕ್ ಮಾಡ್ತೀವಿ ಅನ್ನೋಂಥ ವಿಚಾರ ಗೊತ್ತಾದಾಗ ಸಂಬಂಧಪಟ್ಟ ಮಂತ್ರಿಗಳು ಇದ್ರನ್ನ ತಕ್ಷಣ ಕರೆದು ಮಾತುಕತೆ ನಡಬೇಕಾದ ಅವ್ರ ಕರ್ತವ್ಯ. ಈ ರೀತಿ ಕರ್ತವ್ಯ ನಿಭಾಯಿಸೋ ದಿಕ್ಕಿನಲ್ಲಿ ನಗರಾಭಿವೃದ್ಧಿ ಸಚಿವರು ಪೂರ್ಣ ವಿಫಲರಾಗಿದ್ದಾರೆ. ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಮಂತ್ರಿ ಆಗಿರೋಕ್ಕಿಂತ ರಾಜೀನಾಮೆ ಕೊಟ್ಟು ಹೋಗ ಹೋಗ್ಬೇಕು. ಈ ಒತ್ತಾಯವನ್ನು ನಾನು ಮುಂಚೆ ಮಾಡ್ತೇನೆ. ಯಾಕಂದ್ರೆ ಇಡೀ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಯ ಕಾರ್ಮಿಕರು, ಪೌರ ಕಾರ್ಮಿಕರು ಈ ರೀತಿ ಧರಣಿ ಕೂತಾಗ ನನಗೇನು ಸಂಬಂಧ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳ ಜೊತೆಗೆ ಬಾಲಂಗೋಚಿ ಹೋದಂಗೆ ಮನ್ ನಗರಾಭಿವೃದ್ಧಿ ಸಚಿವರು ಅಲ್ಲಿ ಹೋಗಿ ಕೂತ್ರೆ ಇವ್ರ ಕಷ್ಟ ಕೇಳೋದು ಯಾರು? ಇವತ್ತು ಮೂರನೇ ದಿನ ನಾನು ಬೆಳಗ್ಗೆ ಗೋವಿಂದಪ್ಪನ ಹತ್ರ ಮಾತಾಡ್ದಾಗ ಕೇಳಿದೆ, ಯಾರು ನಿಮ್ಮನ್ನ ಕೇಂದ್ರದವರು ಅಂದ್ರೆ ರಾಜ್ಯ ಸರ್ಕಾರದ ಮಂತ್ರಿಗಳಾಗ್ಲಿ ಅಧಿಕಾರಿಗಳು ಯಾರು ಕರೆದು ಮಾತಾಡಿದೀರಾ? ಯಾರು ಮಾತಾಡಿಲ್ಲ. ಏನ್ ಮಾಡ್ತಾರೆ ಮಾಡ್ಕೊಂಡು ಹೋಗ್ಲಿ, ನಮ್ ಕುರ್ಚಿ ಇದ್ರೆ ಸಿಕ್ಕರೆ ಸಾಕು. ಈ ದಿಕ್ಕಲ್ಲಿ ರಾಜ್ಯ ಸರ್ಕಾರ ಇರೋದು ಯಾರು ಯಾರು ಕೂಡ ಒಪ್ಪಲ್ಲ.
ಗುರುಪೂರ್ಣಿಮಾ ಇವತ್ತು ಬೆಳಿಗ್ಗೆ ಮನೆಯಲ್ಲಿ ಸಮಯ ಕಳೆದು ನಿಮ್ಮ ಜನ್ಮ ಕೊಟ್ಟಂತ ನಿಮ್ಮ ಅಪ್ಪ ಅಮ್ಮಂದಿರ ಆಶೀರ್ವಾದ ಪಡ್ಕೊಳ್ಬೇಕು. ನೀವು ಜನ್ಮ ಕೊಟ್ಟಂತ ನಿಮ್ಮ ಮಕ್ಕಳು ನಿಮ್ಮ ಆಶೀರ್ವಾದನ ಪಡ್ಕೊಳ್ಬೇಕು. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಭವಿಷ್ಯಕ್ಕೋಸ್ಕರ ಬೀದಿಗೆ ಇಳಿದು ಹೋರಾಟ ಮಾಡುವಂತ ಒಂದು ದುಸ್ಥಿತಿ ಇವತ್ತು ಬಂದಿರೋದು ನೋಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಕಣ್ಮುಚ್ಕೊಂಡು ಕೂತಿರುವಂತ ಆಡಳಿತ ನಡೆಸುವಂತ ಜಾಗದಲ್ಲಿರುವಂತ ಮಹನೀಯರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ನಿಮ್ ಬೇಡಿಕೆ ಯಾವುದು ಇಲ್ಲದನ್ನ ಕೇಳುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ತಮ್ಮ ಸ್ವಾಭಿಮಾನದ ಬದುಕಿಗೋಸ್ಕರ ತನ್ನ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ನಿಮ್ಮ ಜೀವದ ಹಂಗನ್ನ ಮರೆತು ನಿಮ್ಮ ಕುಟುಂಬದ ಭವಿಷ್ಯ ಆ ದೇವ್ರ ಕೈಯಲ್ಲಿ ಕೊಟ್ಟು ಊರು ಸ್ವಚ್ಛವಾಗಿರ್ಬೇಕು ಅಂತೇಳಿ ನಿಮ್ಮ ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೂ ಕೂಡ ಶ್ರಮ ಪಟ್ಟು ಕೆಲಸ ಮಾಡುವಂತ ಒಂದು ಶ್ರಮಜೀವಿಗಳು ತಾವೆಲ್ಲರೂ ಕೂಡ ಇದ್ದೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೀನಿ, ಆಗಿ ನಿಮ್ಮನ್ನ ಸರ್ಕಾರಿ ನೌಕರರು ಅಂತ ಹೇಳಿ ಕನ್ಸಿಡರ್ ಮಾಡಲ್ಲ. ನಿಮ್ಮನ್ನ ಡಿ ಸಿ ಮುಖಾಂತರ ನಿಮ್ಮೆಲ್ಲರದ್ದು ಕೂಡ ಅಪಾಯಿಂಟ್ಮೆಂಟ್ ಪ್ರೋಸೆಸ್ ಆದ್ರೂ ಕೂಡ ನೀವು ಮಾಡೋ ಸೇವೆ ಜನಾರ್ದನ ಸೇವೆ. ಹಾಗಾಗಿ ತಮ್ಮ ಬೇಡಿಕೆಗಳು ಮುಖ್ಯವಾಗಿ ವೃಂದ ನೇಮಕಾತಿಯ ನಿಯಮತಿ ತಿದ್ದುಪಡಿ ಆಗ್ಬೇಕು, ಪ್ರಮೋಷನ್ ಆಗ್ಬೇಕು, ನಮ್ಮ ಇನ್ನೊಬ್ಬರ ಆರೋಗ್ಯಕ್ಕೋಸ್ಕರ ಈ ಸಮಾಜವನ್ನ ಚೊಕ್ಕ ಮಾಡುವಂತ ನೀವು ನಿಮ್ಮ ಆರೋಗ್ಯ ಹೆಚ್ಚು ಕಮ್ಮಿ ಆದಾಗ ಉಚಿತವಾಗಿ ಆರೋಗ್ಯ ಯೋಜನೆಯನ್ನ ನಮ್ಮ ತಾಯಂದಿರಿಗೆ ಅಣ್ಣ ತಮ್ಮಂದಿರಿಗೆ ತರಬೇಕು. ಮತ್ತೆ ನಾವ್ಯಾರು ಕೂಡ ಕಾಡು ಪ್ರಾಣಿಗಳಲ್ಲ, ನಾವು ನಮಗೂ ಕೂಡ ಕೆಲಸ ಮಾಡಿ ಒಂದು ಬದಲಾವಣೆಯ ಒಂದು ಕಾರ್ಯಕ್ರಮಗಳು ಬೇಕಾಗತ್ತೆ. ಅದು ಪ್ರವಾಸ ಇರ್ಬೋದು, ಅದು ಬೇರೆ ಬೇರೆ ಕ್ರೀಡಾಕೂಟ ಇರ್ಬೋದು ಇರ್ಬೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು. ಈ ರೀತಿ ಅದಕ್ಕೂ ಕೂಡ ಯೋಜನೆಯನ್ನ ಮಾಡಿ ನಮ್ಮ ಕುಟುಂಬ ಸಮೇತ ಅಲ್ಲಿ ಸಮಯ ಕಳೆಯಕ್ಕೆ ಅವಕಾಶವನ್ನ ಮಾಡುವಂತ ದಿಕ್ಕಿನಲ್ಲಿ ಗಮನವನ್ನ ಕೊಡ್ಬೋದಾ? ಮತ್ತು ವಿಶೇಷವಾಗಿ ಏಳನೇ ವೇತನದ ಆಯೋಗದ ಒಂದು ಪ್ರೋಸೆಸ್ ಅನ್ನ ನಮ್ಮ ಮೇಲೆ ತರುವಂತ ಪ್ರಯತ್ನ ಮಾಡ್ಬೋದಾ? ಈ ದೃಷ್ಟಿಯಲ್ಲಿ ನಿಮ್ಮ ಹೋರಾಟಗಳು ನಡೀತಾ ಇದೆ. ಈಗಾಗಲೇ ನಮ್ದು ಸೆಮಿ ಗೌರ್ಮೆಂಟ್ ಅಂತೇಳಿ ಒಂದೇ ಒಂದು ಟೆಕ್ನಿಕಲ್ ಇಶ್ಯೂ ಇಟ್ಕೊಂಡು ಎಲ್ಲದೂ ಕೂಡ ಪೆಂಡಿಂಗ್ ಇಡುವಂತ ಪ್ರಯತ್ನ ಆಗಿದೆ. ನಂಗೆಲ್ಲ ಒಂದ್ ಕಡೆ ವಿಶ್ವಾಸ ಇದೆ, ನಿಮ್ಮ ಶ್ರಮಕ್ಕೆ ನಿಜವಾದ ಒಂದು ಪ್ರತಿಫಲ ಈ ಗುರುಪೂರ್ಣಿಮಾ ದಿನ ಆ ದೇವ್ರ ನೂರಕ್ಕೂ ನಿಮ್ಗೆ ದಯಪಾಲಿಸಬೇಕು, ದಯಪಾಲಿಸ್ಲಿ. ಆ ಬುದ್ಧಿ ಈ ಸರ್ಕಾರ ನಡೆಸುವಂತ ಚುನಾಯಿತ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ದೇವರು ಕೊಟ್ಟು ನಿಮ್ಮ ಕಣ್ಣೀರು ಒರೆಸುವಂತ ಕೆಲಸವನ್ನ ಮಾಡಿ ಪುಣ್ಯ ಕಟ್ಕೊಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನ ಮಾಡ್ಕೊಂತ.
ಯಾವ್ದ್ಯಾವ್ದಕ್ಕೆ ಇವತ್ತು ಹೆಚ್ಚು ಶಕ್ತಿ ಕೊಟ್ರೆ ಜನರ ಸಮಸ್ಯೆಯನ್ನ ಬಗೆಹರಿಸಬಹುದು ಅನ್ನುವಂಥದ್ದನ್ನ ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ನಮಗೆ ಬಹಳ ವಿಶೇಷವಾಗಿ ಬೇಕಾಗಿರುವಂತದ್ದೇ ನಮ್ಮ ಸಮಾಜಕ್ಕೆ ಆರೋಗ್ಯ ಮತ್ತು ಶಿಕ್ಷಣ. ಇವೆರಡರ ಬಗ್ಗೆನೂ ಅವರಿಗೆ ಗಮನಕ್ಕೆ ಬರ್ತಾ ಇಲ್ಲ. ಆರೋಗ್ಯ ಎಲ್ಲಿಂದ ಬರುತ್ತೆ ಅಂದ್ರೆ ಪೌರಕಾರ್ಮಿಕರು ಅವರ ಆರೋಗ್ಯವನ್ನ ಬದಿಗಿಟ್ಟು ನಮ್ಮ ಆರೋಗ್ಯವನ್ನ ಕಾಪಾಡ್ತಾರಲ್ಲ, ಅದ್ರ ಬಗ್ಗೆ ಅವರಿಗೆ ಒಂದಷ್ಟು ಕಣ್ಣನ್ನ ತೆರಿಬೇಕು ಅಂತ ಅವಾಗವಾಗನೂ ಕೂಡ ಹೇಳ್ತಾ ಇದ್ವಿ ಕಳೆದ ಎರಡು ವರ್ಷದಿಂದ. ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಸರ್ಕಾರಕ್ಕೆ ನೆನ್ನೆನೂ ನಾನು ಕೇಳ್ಕೊಂಡೆ, ಯಾಕೆ ಹಿಂಗೆ ಸ್ಟೇ ಅದು ಇದು ಹೈಕೋರ್ಟು ಎಲ್ಲದನ್ನು ಕಥೆಗಳನ್ನ ಮಾನ್ಯ ಅಧಿಕಾರಿಗಳು ಹೇಳ್ತಾರೆ. ಇಚ್ಛಾಶಕ್ತಿ ಇರ್ಬೇಕಾಗಿರುವಂತದ್ದು ಈ ಸರ್ಕಾರ ನಡೆಸೋಂಥವ್ರಿಗೆ. ಆ ಇಚ್ಛಾಶಕ್ತಿ ಯಾಕೋ ಈ ಸರ್ಕಾರದಲ್ಲಿ ಕಾಣ್ತಿಲ್ಲ. ಹಾಗಾಗಿ ನಾನು ನಿಮ್ಮ ಮೂಲಕ ನಾನು ಕೂಡ ನಿನ್ನೆ ಮಾತಾಡಿದ್ದೀನಿ, ಈಗಲೂ ಬಿಡೋದಿಲ್ಲ. ನಮ್ಮ ಎಲ್ಲ ಪ್ರಯತ್ನ ನಮ್ಮ ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ ಅವರ ಒಂದು ಈ ನೀವು ನೋಡಿದಿರ, ಲೋಕಸಭಾ ಸದಸ್ಯರು ಒಂದನ್ನ ಏನಾದ್ರೂ ಇಟ್ಕೊಂಡ್ರೆ ಅದನ್ನ ಖಂಡಿತವಾಗ್ಲೂ ಪೂರೈಸೋದ್ರೊಳಗೆ ನಮ್ಗೆ ಹಿಂದಿಂದಲೂ ನಮಗೆ ಪೂರ್ಣವಾದಂತಹ ಸಹಕಾರವನ್ನು ಕೊಟ್ಟಿದ್ದಾರೆ.